ಈ ಹಳ್ಳಿ ಒಳಗೆ ಗಾದೆ ಮಾತದ, ಸಮಾರಂಭದೊಳಗೆ ಕೊನೆ ಭಾಷಣಕಾರ ಆಗಬಾರ್ದು, ಮನಿ ಒಳಗೆ ಹಿರೇ ಮಗ ಆಗಿ ಹುಟ್ಟಬಾರ್ದು ಅಂತೇಳಿ. ಮನಿ ಒಳಗೆ ಹಿರೇ ಮಗ ಆಗಿ ಹುಟ್ಟಿದ್ರೆ ಇಡೀ ಮಣಿತನದ ಜವಾಬ್ದಾರಿ ಅವ್ರನ್ನ ನಿರ್ವಹಿಸ್ಬೇಕು. ಈ ಕಾರ್ಯಕ್ರಮದ ಕೊನೆ ಭಾಷಣಕಾರ ಅಧ್ಯಕ್ಷತೆಯನ್ನು ಕೊಡ್ತಾರಲ್ಲ, ದೊಡ್ಡದ ಅಕ್ಷರದಾಗ ಹಾಕಿ ಅಧ್ಯಕ್ಷರು ಅಂತೇಳಿ, ಅದು ಪರೀಕ್ಷೆ ಕಾಲ. ಅದು ಎಲ್ಲರೂ ಮಾತಾಡಿರ್ತಾರೆ, ಕೊಡೆಗೆ ಅಧ್ಯಕ್ಷರು ಮಾತಾಡಂತಾರೆ. ಏನು ಮಾತಾಡು? ನಾ ಸಿದ್ದೇಶ್ವರ ಅಪ್ಪಗಳ ಬಗ್ಗೆ ಸ್ವಲ್ಪ ಹೇಳಬೇಕು ಅಂತ ಆಲೋಚನೆ ಮಾಡಿದ್ರೆ MB ಪಾಟೀಲ್ರು ಅದನ್ನ ಎಲ್ಲ ಹೇಳಿಬಿಟ್ರು. ಸಮಾಜದ ಬಗ್ಗೆ ಒಂದು ಸ್ವಲ್ಪ ಏನಾದ್ರೂ ಸರ್ಕಾರದ ಬಗ್ಗೆ ಹೇಳ್ಬೇಕಂದ್ರೆ ಯಶವಂತರಾಯ ಗೌಡ್ರು ಹೇಳಿದರು. ಸಮಾಜಕ್ಕೆ ಏನು ಆಗಬೇಕು ಆಗಬಾರ್ದು ಅಂತ ಹೇಳಿ ಮಲ್ಲು ಅಂತೂ ಸ್ವಚ್ಛ ತೊಳೆದಂಗೆ ಹೇಳ್ಬಿಟ್ಟ. ಅವ ಪ್ರೀತಿಲೇ ಹೇಳಿದೋ ಏನು ಯಾವುದೋ ಸಿಟ್ಟಿನಿಂದ ಹೇಳಿದೋ ನನಗೆ ಅರ್ಥ ಆಗಿಲ್ಲ. ಕಳ್ಕಳಿಯಿಂದ ಹೇಳ್ಯಾನತ್. ಹ್ಞೂ ಅಣ್ಣನ. ಈ ಕೊನೆಗೆ ಮಾತಾಡೋರ್ದು ಹೆಂಗೆ ಆಕೈತಿ ಅಂದ್ರೆ, ಗೌಡ್ರ ಒಂದು 4-5 ಮಂದಿ ಕೂಡಿ ಸಾಯಂಕಾಲ ವಾಕಿಂಗ್ ಹೋಗಿದ್ರಂತ. 5-6 ಗಂಟೆ ಸಮಯ ಅದು. ಅಲ್ಲಿ ದಾರಿ ಮಗ್ಗಲಕ್ಕೆ ಒಂದು ಮಾವಿನ ಮರ, ಗಿಡದಾಗ ಹಣ್ಣಾಗಿದ್ದು. ಎಲ್ಲರೂ ಹೋಗಿ ಅಲ್ಲಿ ಕುಂತರು. ಕುಂತ ಮೇಲೆ MB ಪಾಟೀಲ್ರಂತ ಕೆಲವೊಂದು ಬುದ್ಧಿಜೀವಿಗಳಿರ್ತಾರೆ. ಏಯ್ ಮಾವಿನ ಹಣ್ಣು ಹರ್ಕೊಂಡ್ ತಿನ್ನೋಣ ಭಾಳ ರುಚಿ ಅದಾವ ಅಂತಂದ್ರು. ಹತ್ರ ಗಿಡ ಅಂದ್ರೆ ಯಾರಿಗೆ ಹತ್ತಾಕ ಬರೋದಿಲ್ಲ ಅಂದರು. ಒಂದು ಕೆಲಸ ಮಾಡೋಣ ಅಂದರು. laxman savadi ಅಂತ ಗಟ್ಟಿ ಗಿರಾಕೈತಿ ಒಂದು ತೆಳಗೆ ನಿಂದ್ರಸೋಣ ಅದನ್ನ. ಒಬ್ಬರ ಮ್ಯಾಗ ಒಬ್ಬರು, ಒಬ್ಬರ ಮ್ಯಾಗ ಒಬ್ಬರು ಹತ್ತಿ ಮ್ಯಾಲ ಹೋಗಿ ಕಾಯಿ ಹರ್ಕೊಳ್ಳೋ ಅಂತಂದು ನಿಮ್ಮಂಥವ್ರ ಬುದ್ಧಿಜೀವಿಗಳು ಸೂಚನೆ ಕೊಟ್ರು. ನಮ್ಮಂಥ ಹೋಮಗಳಿಗೆ ತಿಳಿಬೇಕಲ್ಲ. ಆಗಲೇ ನಾನು ನನ್ನ ಮ್ಯಾಗ ಎಲ್ಲರೂ ಹತ್ತಿದ್ರು. ಮ್ಯಾಗ ಹೋದವ ಕಾಯಿ ಹರ್ಕೊಂಡ, ಇದು ತೆಳಗೆ ಹೋದ್ನಂದ್ರೆ ಇದು ನನ್ನ ಪಾಲಕ್ಕೆ ಹೆಂಗೆ ಬರೋದಿದ ಬೇಡ ಅಂತ ತಿಳ್ಕೊಂಡು ಅಲ್ಲೇ ಸ್ವಲ್ಪ ಗೀರಿದವ. ಅದ್ರ ತೆಳಗಿದ್ದವ ನೋಡಿದವ, ಇವನ್ ತನ್ನ ಪಾಲ ಮುಗಿಸಿದ. ನಾವು ಎರಡನೇದವ ತಗೊಂಡ ಅವನ ತೆಳಗೆ ಕಾಯಿ ಕೊಟ್ಟ, ಅವ ಗೀರಿದ. ಎಲ್ಲ ಗೀರ್ಕೋತ್ ಗೀರ್ಕೋತ್ ಬಂದ ಮೇಲೆ ತೆಳಗೆ ನಿಂತಿದ್ನಲ್ಲ ನನ್ನಂತ ಉಮ, ಅವನ ಕೈಯಾಗ ಗೊಟ್ಟ ಕೊಟ್ಟದು.
ಏನು ತಿನ್ನೋದು ಅದನ್ನು? ಆಲೋಚನೆ ಮಾಡಿದೆ ನಾನು. ಇಳೀರಿ ಎಲ್ಲರೂ ತೆಳಗನ್ನಿ. ಇಳಿಸಿನಿ. ಇಳಿಸಿದ ಮೇಲೆ ಅದೋ ಗೊಟ್ಟ ತಗೊಂಡ ತೆಳಗೆ ಭೂಮಿ ಒಳಗೆ ಕೆದರಿ ಅದನ್ನು ಹಾಕಿ ಒಂದು ಹೂಜಿ ನೀರು ಹಾಕಿ ಏನು ಹೋದ್ನಲ್ಲ, ಆ ಮರ ಸಣ್ಣಂಗೆ ಆ ಬೀಜ ಒಡೆದು ಮರ ಆಗಿ ಮುಂದೊಂದು ದಿನ ಈ ಸಮಾಜಕ್ಕೆ ಅದು ನೆರಳಾಗಿ ಹಂಪ್ತದ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಯಾಕಂತಂದ್ರೆ ಆ ಮರ ಬೆಳಿಲಿಕ್ಕೆ ಯಶವಂತರಾಯ್ ಗೌಡರು ತನು ಮನ ಧನ ಈ ಮೂರನ್ನು ಕೂಡ ದಾರಿ ಎರೆದಿರ್ತಕ್ಕಂಥ ಮಹಾನುಭಾವ. ಅಂಥವರಿಗೆ ಸಮಾಜದ ಪರವಾಗಿ ಮತ್ತು ನಾನು ವೈಯಕ್ತಿಕವಾಗಿ ನಿಮಗೆ ಅತ್ಯಂತ ಪ್ರಾಂಜಲ ಮನುಷ್ಯನಿಂದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಶವಂತರಾಯಗೌಡ್ರ, ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅಂತ ಹೇಳಿದ್ದಾರೆ. ಈಗೇನು ನೀವು 5 ಕೋಟಿ ಕೊಟ್ಟಿರ್ಲ, ಇದು ನಮ್ಮ ನಂಬಿಗಸ್ತ ಮಂದಿ. ಇದು ಒಮ್ಮೆ ಹೂ ಅಂತಂದ್ರೆ ಇನ್ನು ಯಾವಾಗೂ ಬೆಣ್ಣಿಗೆ ಚೂರಿ ಹಾಕೋದು ಜನ ಅಲ್ಲ ಇದು. ಈಗ MB Patil ಹೇಳಿದಾರಲ್ಲ, ಹ್ಯಾಟ್ರಿಕ್ ಹೀರೋ ಅಂತ ಹೇಳಿ. ಈ 5 ಕೋಟಿ ಕೊಟ್ಟಿರಲ್ಲ, ನಿಮ್ಮನ್ನು 5 ಸರಿ MLA ಮಾಡ್ತಕ್ಕಂಥ ಮನಸ್ಸು ಮತ್ತು ದೊಡ್ಡ ಸ್ಥಿತಿ ನಮ್ಮ ಸಮಾಜದ ಜನರಲ್ಲಿದೆ. ಆ ದೇವರು ನಿಮಗೆ ಆಯುಷ್ಯ, ಆರೋಗ್ಯ, ಈ ಜನರ ಸೇವೆಯನ್ನು ಮಾಡುವಂಥ ಶಕ್ತಿ ಇನ್ನಷ್ಟು ಆ ಭಗವಂತ ನಿಮಗೆ ದಯಪಾಲಿಸಲಿ ಅಂತ ಹೇಳಿ ಆ ಶಿವಯೋಗಿಯಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಇವತ್ತು ಸಮಾಜದ ಎಲ್ಲ ಬಾಂಧವರಲ್ಲಿ ನಂದೊಂದು ಕಳಕಳಿಯ ಪ್ರಾರ್ಥನೆ ಇದೆ. ನೀವು ಸಮಾಜ ಸಂಘಟನೆ ಮಾಡಿ, ಸಮಾಜವನ್ನು ಒಕ್ಕಟ್ಟನ್ನು ಮಾಡ್ರಿ. ಯಾವ್ದ್ರಗೋಸ್ಕರ ಅಂದರೆ ಸಮಾಜದ ಏಳಿಗೆಗೋಸ್ಕರ ಆಗಬೇಕು. ಇನ್ನೊಂದು ಸಮಾಜಕ್ಕೆ ನಿಮ್ಮ ಸಂಘಟನೆಯಿಂದ ಮನಸ್ಸಿಗೆ ನೋವಾಗ್ತಕ್ಕಂಥ ಕಾರ್ಯಗಳನ್ನು ಮಾಡಬಾರ್ದು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೋತೀನಿ. Ganiga ಸಮಾಜದ ಸಂಘಟನೆ ಬೇರೆಯವರಿಗೆ ಮಾದರಿ ಆಗಬೇಕು. ನೋಡಿ, ಅವರು ಎಷ್ಟು ಒಕ್ಕಟ್ಟಾಗಿದ್ದಾರೆ. ಒಕ್ಕಟ್ಟಿದ್ದು ಇಷ್ಟು ಸಮಾಜ ಇದ್ರೂ ಕೂಡ ಇನ್ನೊಬ್ಬರ ಮನಸ್ಸಿಗೆ ಒಂದು ಘಾಸಿ ಆಗ್ತಕ್ಕಂಥ ಕಾರ್ಯವನ್ನ ಮಾಡೋದಿಲ್ಲ ಅಂತ ಹೇಳಿ ಬೇರೆ ಸಮಾಜದವರು ನಿಮ್ಮನ್ನ ಪ್ರೀತಿಯಿಂದ ಕೊಂಡಾಡ್ಬೇಕು ಅಂತ ಸಂಘಟನೆ ಆಗ್ಬೇಕು.
ನಮ್ಮ BG ಗೌಡರು ಏನೋ ಹೋಗಿದ್ರೆ ಒಂದೆರಡು ಬಾಂಬ್ ಏನೇನೋ. ಕೆಲವೊಬ್ರು ನಮ್ಮ ಮಲ್ಲಾಣ ಹೇಳಿದ್ರು, ನಮ್ಮ ಜಿಲ್ಲೆ ಒಳಗೆ ಒಬ್ಬರು ಶಾಸಕರಿಗೆ ಮನವಿ ಕೊಡಾಕನು ಒಬ್ರು ಇಲ್ಲಾಗ್ಯಾರಂತೇಳಿ. ಅದಕ್ಕೆ ಇವ್ರ ಕಾರಣ ಏನು? ಈಗ ಒಂದು ಮಾತನ್ನು ನಾನು ಪ್ರಶ್ನೆ ಮಾಡ್ತೀನಿ. ಇಲ್ಲಿ MB Patil ಅದಾರ, ಫಸ್ಟಕ್ಕೆ MP ಅಲ್ರಿ ನೀವು, ಫಸ್ಟಕ್ಕೆ MPನ MLA ಆಗಿ ಮತ್ತೊಮ್ಮೆ MP ಆದ್ರು. ಆಮೇಲೆ ಕ್ಷೇತ್ರ ವಿಂಗಡಣೆಗಳಾದ್ಮೇಲೆ ತಿಕೋಟಕ್ಕೆ ಬಂದ್ರೆ ನಾನು ಬಾಜುಕ್. ನಿಮ್ಮ ಕ್ಷೇತ್ರದಾಗ ನಿಮ್ಮ ಸಮಾಜದ ಓಟ್ ಎಟ್ಟದವು? ನಮ್ಮಟ್ಟಂದ್ರೆ ಇವ್ರು ಬೇರೆ ತಿಳ್ಕೊತಾರೆ. ನಮ್ಮ ಕ್ಷೇತ್ರದಾಗ ಒಂದು 700-800 ಇರ್ಬೇಕು. ಅವ್ರ ಕ್ಷೇತ್ರದಾಗ ಅವ್ರದ್ದು ಎಷ್ಟು ಇರ್ಬೇಕಪ್ಪ ಅಂತಂದ್ರೆ 1,000 2,000. ಇನ್ನು ಇಡೀ ಜಿಲ್ಲಾದಾಗಿನ ಕೂಡ ಕ್ಲಿಯರ್ ಕೂಡ ಬಂದು ಅವ್ನು ಓಟ್ ಹಾಕಿರೇನು? ಇಲ್ಲ. ಮತ್ತು ಇಂಡಿಯಾವ್ರು ಬಂದು ಕಿಶನ್ ಅದನ್ನಾಗ ಏನಾರು ಒತ್ತಿರೇನು ಬಟನ್ ನೀವು? ನಾಯಕತ್ವ ಬೆಳೆಸ್ಕೊಳ್ತಕ್ಕಂಥ ನಮ್ಮಲ್ಲಿ ಸ್ವಭಾವ ಗುಣ ಇರಬೇಕು. ಬೇರೆ ಎಲ್ಲ ಸಮಾಜದವರನ್ನ ಹೇಗೆ ಕಾಣಬೇಕು ಅಂದರೆ, ಬೇರೆ ಸಮಾಜದ ಒಬ್ಬ ವ್ಯಕ್ತಿಯ ಕಾಲಲ್ಲಿ ಮುಳ್ಳು ಮುರಿದಾಗ ನಮ್ಮಲ್ಲಿ ಕಣ್ಣಲ್ಲಿ ನೀರು ಬರ್ಲಿಕ್ಕೆ ಪ್ರಾರಂಭ ಆದರೆ ಆ ಸಮಾಜವನ್ನು ಹೇಳ್ತಾನೆ, ನೀವು laxman savadi ಯಾರೂ ಅಲ್ಲ, ಇವ ನಮ್ಮ ಮನೆ ಮಗ ಅಂತಕ್ಕಂಥ ಭಾವ ಅವರಲ್ಲಿ ಬರ್ಲಿಕ್ಕಾಗುತ್ತೆ. ಆ ಭಾವನೆ ಬರುವ ನಿಟ್ಟಿನಲ್ಲಿ ನಮ್ಮ ಕಾರ್ಯ ಚಟುವಟಿಕೆಗಳು ಇರಬೇಕಾಗುತ್ತೆ. ವ್ಯಕ್ತಿತ್ವವನ್ನು ಸಮಾಜದ ಆಶ್ರಯದಿಂದ ಬೆಳೆಸ್ಕೋಬಾರ್ದು. ವ್ಯಕ್ತಿತ್ವವನ್ನು ನಮ್ಮ ಕಾರ್ಯ ಪ್ರವೃತ್ತಿಯಿಂದ ನಮ್ಮ ಬೆಳೆಸ್ಕೋಬೇಕು. ನಮ್ಮ ಮಾಡ್ತಕ್ಕಂಥ ನಿಸ್ವಾರ್ಥ ಭಾವ, ನಾವು ನಡೀತಕ್ಕಂಥ ನಿಸ್ವಾರ್ಥ ದಾರಿ ಸ್ವಚ್ಛವಾಗಿದ್ದರೆ ನಾಯಕತ್ವ ಬೆಳಿಲಿಕ್ಕೆ ಅದು ಸಾಧ್ಯ ಆಗ್ತದ ಅಂತಕ್ಕಂಥದ್ದನ್ನು ನಾನು ಅತ್ಯಂತ ವಿನಮ್ರತೆಯಿಂದ ಇವತ್ತು ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಬಯಸ್ತೀನಿ. ಇವತ್ತು Indi ತಾಲೂಕದಲ್ಲಿ ಕಳೆದ ಚುನಾವಣೆಯಲ್ಲಿ ಯಶವಂತರಾಯಗೌಡರು ಹೇಳ್ತಿದ್ರು, Ganiga ಸಮಾಜದ ಮತದಾರರು 100ಕ್ಕೆ 90ಕ್ಕಿಂತ ಹೆಚ್ಚು ನನಗೆ ಮತಗಳನ್ನು ಕೊಟ್ಟು ಮೂರನೇ ಬಾರಿಗೆ ಆಯ್ಕೆ ಆಗಲಿಕ್ಕೆ Ganiga ಸಮಾಜದ ಸಹಕಾರ ನನಗೆ ಬಹಳ ಸಿಕ್ಕಿದೆ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದರು.
ನಿಮ್ಮ ಋಣದಲ್ಲಿ ಸ್ವಲ್ಪ ಆದರೂ ಕಡಿಮೆ ಮಾಡ್ಕೋಬೇಕು ಅಂತ ತಿಳ್ಕೊಂಡು ನಾನು ತಿಳ್ಕೊಂಡೆ. ನಾನು ಈ ಯಶವಂತರಾಯ ಗೌಡರು 5 ಕೋಟಿ ಎಲ್ಲಿಂದ ತಂದರು, ಯಾವ ಇಲಾಖೆ ಅಂತಂದ್ರು ಅಂತೇಳಿ. ಯಾಕಂದರೆ ನಾನು ಬೇರೆ ಬೇರೆ ನಮ್ಮ ಕ್ಷೇತ್ರದಾಗ ಬೇರೆ ಬೇರೆ ಸಮುದಾಯಕ್ಕೆ ಹಣ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಈ ಸಮಾಜ ಕಲ್ಯಾಣ ಇಲಾಖೆ ಅಂದರೆ ಸ್ವಲ್ಪ ದುಡ್ಡು ಕೊಡಿಸಿದ್ದೆ. ಅವಾಗ ಇವರು ಒಮ್ಮೆ ಒಂದೇ ಸಮಾಜಕ್ಕೆ 5 ಕೋಟಿ ಎಲ್ಲಿಂದ ತಂದಿದ್ದಾರೋ ಅಂತ ನಾನೊಂದು ಸ್ವಲ್ಪ ಚಿಂತನೆ ಮಾಡಿದೆ. ಅವ್ರಿಗೆ ಕೇಳಿದೆ, ಎಲ್ಲಿಂದ ತಂದ್ರಿ ಗೌಡ್ರು, ನಮಗೊಂದು ಸ್ವಲ್ಪ ದಾರಿ ಹೇಳ್ರಂತ. ಮಂಡ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಬ್ಬೊಬ್ಬರು ಶಾಸಕರಿಗೆ ವಿಶೇಷ ಅನುದಾನ ಅಂತ ಹೇಳಿ 25 ಕೋಟಿ ಕೊಟ್ಟರು, ನನಗೂ ಕೊಟ್ಟಿದ್ದಾರೆ. ಅದನ್ನು ಜೋಡಗೇರಿ ಅಭಿವೃದ್ಧಿಗೆ ಒಂದು ಕಡೆನ ಹಾಕಿಬಿಟ್ಟು. ಈ ಯಶವಂತರಾಯ್ ಗೌಡ್ರ ಜಾಣತನ ನನಗೆ ಗೊತ್ತಾಗಲಿಲ್ಲ. ಇವು ಅದರಾಗಿಂದ 25 ಕೋಟಿ ಒಳಗಿನ 5 ಕೋಟಿ ಈ ಸಮಾಜಕ್ಕೆ ಮೀಸಲಾಗಿ ಇಡುವುದ್ರ ಮುಖಾಂತರ ಕಾರ್ಯವನ್ನು ಮಾಡಿದ್ರಲ್ಲ, ಇದು ಶ್ಲಾಘನೀಯವಾಗಿರ್ತಕ್ಕಂಥ ಕಾರ್ಯ ಆಯಿತು. ಅದಕ್ಕೆ ಅವ್ರಿಗೆ ಹೇಳಿದೆ ನಾನು, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ. ಈಗೇನು 5 ಕೋಟಿ ಕೊಟ್ಟಿರಲ್ಲ, ಇವ್ರು ಯಾರೂ ನಿಮ್ಮನ್ನು ಮರೆಯೋದಿಲ್ಲ. ಇದು ಮುಂದೆ ನಿಮಗೆ ಕಟ್ಟಿಟ್ಟ ಬುತ್ತಿ ಇದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಬಂಧುಗಳೇ, ಇವತ್ತು ಎಲ್ಲ ಸಮಾಜದ ಮುಖಂಡರಲ್ಲಿ ಸೇರಿದ್ದೀರಿ. ನಮ್ಮ ಸಮಾಜದ ಪರಮ ಪೂಜ್ಯರ ಬಗ್ಗೆ ಭಾಳ ಕೊಂಡಾಡಿದ್ರಿ. ಅವ್ರ ಪಟ್ಟಾಧಿಕಾರಿಯಾಗಿ ಎಷ್ಟು ವರ್ಷ ಆಯಿತು? ಅವಾಗ MB ಪಾಟೀಲರು, ಸಿದ್ದರಾಮಯ್ಯ ಸಾಹೇಬರು ಎಲ್ಲರೂ ಬಂದಿದ್ರು, ಎಲ್ಲ MLAಗಳು, ಯಶವಂತರಾಯ ಗೌಡರು ಇದ್ರು ಅವರು. ಈಗ ನೀವು Indi ಒಳಗೇನು ಮಾಡಿದಿರಿಲ್ಲ, ಆಗಲೇ ಮಾಡಿದ್ರಿ ಇರಲಿ. ಅಲ್ಲಿ ವನಶ್ರೀ ಮಠ ಅಂತ ಹೇಳಿ ಸುಮಾರು 6 ಎಕರೆ ಜಾಗಿದೆ. ಅಖಂಡ ಎಲ್ಲ ಜಿಲ್ಲೆಯವರು, ಎಲ್ಲ ಸಮಾಜದ ಹಿರಿಯರು ಒಂದು ಜಿಲ್ಲಾ ಮಟ್ಟದೊಳಗೆ ಆ ಮಠವನ್ನು ಅಭಿವೃದ್ಧಿಯನ್ನು ಮಾಡೋದ್ರ ಜೊತೆಗೆ ಅದು ಒಂದು ಆಧ್ಯಾತ್ಮ ಕೇಂದ್ರ ಅಂತ ಹೇಳಿ ತಾವು ಅದನ್ನು ಪ್ರಾರಂಭ ಮಾಡಿದರೆ ಅಲ್ಲಿ ನಮ್ಮ ಮಕ್ಕಳಿರ್ಬೋದು ಅಥವಾ ನಮ್ಮ ಸಮಾಜದ ಇರ್ಬೋದು, ಯಾರು ಬಡತನದಲ್ಲಿ ಬೆಂದಿರ್ತಕ್ಕಂಥ ಶಿಕ್ಷಣವನ್ನು ಕಲಿಬೇಕು ಅಂತ ಹೇಳಿ ಹಂಬಲ ಇಟ್ಕೊಂಡು ಶಿಕ್ಷಣದಿಂದ ವಂಚಿತ ಆಗ್ತಕ್ಕಂಥ ಬಡವ ಮಕ್ಕಳನ್ನು ತಂದು ಅಲ್ಲಿ ಉಚಿತ ಶಿಕ್ಷಣವನ್ನು ಕೊಟ್ಟು ಒಬ್ಬ ಪ್ರಜ್ಞಾವಂತ ಸಮಾಜದ ಯುವಕನಾಗಿ ಮಾಡುವಂಥ ಕೆಲಸ ಆ ಒಂದು ಆಶ್ರಮದಿಂದ ಆಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲ ಹಿರಿಯರಿಗೆ ನಾನು ವಿನಂತಿಯನ್ನು ಮಾಡ್ಕೋತೀನಿ.
ಈಗ Indi ಒಳಗೆ ಕಟ್ಬೋದು, ನೀವು ನಾಳೆ ಸಿಂದಿಗೆ ಒಳಗೂ ಶುರು ಮಾಡಿರಿ, ಒಂದೊಂದು ತಾಲೂಕು ಆಯ್ತು. ನಿಮ್ಮ ನಿಮ್ಮ ಕಲ್ಯಾಣ ಮಂಟಪಗಳು ನಿಮ್ಮ ಕಲ್ಯಾಣಕಾರಿಗಳಿಗೆ ಆಗಲಿ ಅದು. ಆದರೆ ಜಿಲ್ಲಾ ಮಟ್ಟದಲ್ಲಿ ಸಮಾಜದಲ್ಲಿ ಅತ್ಯಂತ ಬಡವರು ಯಾರು ಇರ್ತಾರೆ ಅವರಿಗೆ ಉನ್ನತ ಶಿಕ್ಷಣವನ್ನು ಕೊಟ್ಟು ಆ ಸಮಾಜದಲ್ಲಿ ಅವರನ್ನು ಒಂದು ಉತ್ತಮ ವ್ಯಕ್ತಿಯನ್ನಾಗಿ ಮಾಡಲಿಕ್ಕೆ ಭಾಳ ಅದು ಅವಶ್ಯಕತೆವಾಗಿರ್ತಕ್ಕಂಥ ಆ ಕೆಲಸವನ್ನು ಸಮಾಜದ ಎಲ್ಲ ಹಿರಿಯರು ಕೂಡ್ಕೊಂಡು ಮಾಡ್ರಿ. ಅದಕ್ಕೇನು ನನ್ನ ಅಳಿಲು ಸೇವೆಯನ್ನು ಮಾಡಬೇಕಾಗಿತ್ತೋ ಖಂಡಿತವಾಗಿಯೂ ಕೂಡ ನನ್ನ ಅಳಿಲು ಸೇವೆಯನ್ನು ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದರ ಜೊತೆಗೆ ನಿಮಗೇನು ಆತಂಕ ಇದೆ, Ganiga ಸಮಾಜ 2Aದಿಂದ ಹೊರಗೆ ತೆಗಿತಾರೋ ಅಂತೇಳಿ, ಅದನ್ನು ತೆಗೆದು ಹೊತ್ನಾಗ MP ಪಾಟೀಲರು, ಯಶವಂತರಾಯಗೌಡರು ಮತ್ತು ಇಲ್ಲಿ ಮ್ಯಾಕ್ ಕುಂತ ಎಲ್ಲ ಶಾಸಕರು ನಾವೇನ ಚುನುಮುರಿ ಪುಟಾಣಿ ತಿರ್ತೀವನ? ಪ್ರಶ್ನೆನೇ ಇಲ್ಲ. ಸುಮ್ಮನೆ ಯಾರು ಅದನ್ನು ಹಬ್ಬಿಸ್ತಾರೆ, ಅದ್ಹೆಂಗೆ ತೆಗಿಯೋಕ್ಕಾಗತ್ತೆ? ಅದು ಮುಂದುವರಿತಾನೆ ಇರ್ತದೆ, ಮುಂದುವರೆದ ಯಾವ ಕಾರಣಕ್ಕೂ ಅದಕ್ಕೆ ತೊಂದರೆ ಆಗೋದಿಲ್ಲ. ಹಂಗೇನಾರ ಪ್ರಸಂಗ ಬಂದರೆ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಅದಕ್ಕೆ ಯಾವುದೇ ಥರದ ಧಕ್ಕೆ ಆಗದಂಗೆ ನಾವು ಅದನ್ನು ಮುಂದುವರಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ನಾನು ಇಷ್ಟೇ ನಾನು ಹೇಳಲಿಕ್ಕೆ ಬಯಸ್ತೀನಿ. ಪರಮ ಪೂಜ್ಯರನ್ನೇನು ಚಿತ್ರದುರ್ಗದೊಳಗದಾರ, ಅವರನ್ನು ಅಲ್ಲಿಂದ ತರಿಸ್ಕೊಂಡು ವನಶ್ರೀ ಆಶ್ರಮದಲ್ಲಿ ಶಾಶ್ವತವಾಗಿ ಅವ್ರನ್ನ ಇಟ್ಕೊಂಡು ಅವರ ನೇತೃತ್ವದಲ್ಲಿ ಸಮಾಜ ಸಂಘಟನೆಯನ್ನು ಮಾಡಿ ಸಮಾಜಕ್ಕೆ ಹಿತವಾಗ್ತಕ್ಕಂಥ, ಸಮಾಜಕ್ಕೆ ಏಳಿಗೆ ಆಗ್ತಕ್ಕಂಥ, ಸಮಾಜಕ್ಕೆ ಒಂದು ಆಧ್ಯಾತ್ಮದ ರುಚಿಯನ್ನು ತೋರಿಸ್ತಕ್ಕಂಥ ಕಾರ್ಯ ಅವ್ರ ಮುಖಾಂತರ ನಡೀಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸಮಾಜದ ಎಲ್ಲ ಹಿರಿಯರಿಗೆ ಕೇಳಿಕೊಂಡು, ಇವತ್ತು laxman savadi ಬೆಳಗಾಂದವನಿದ್ರೂ ಕೂಡ ಬಸವಣ್ಣ ಏನು ಹೇಳಿದ್ದಲ್ಲ, ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ಇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತೇಳಿ ನಾ ಬೇರೆ ಜಿಲ್ಲೆಯವನಾದರೂ ಸಹಿತ, ಆದರೆ ಒಂದು ನಾನು ಹೆಮ್ಮೆ ಪಟ್ಟುಕೊಂಡು ಅಭಿಮಾನದಿಂದ ಒಂದು ಮಾತನ್ನು ಹೇಳ್ದೆ ಗೌಡ್ರೆ, ನನಗೆ ಒಂದು ಹೆಮ್ಮೆ ಏನು ಅನಿಸ್ತದೆ ಅಂದರೆ, ನಮ್ಮ ಸಮಾಜ ಅವತ್ತೇನು ಭಾರತೀಯ ಜನತಾ ಪಕ್ಷದವರು ನನಗೆ ಅನ್ಯಾಯವನ್ನು ಮಾಡಿದರು, ಪಕ್ಷದಿಂದ ನನ್ನನ್ನು ಹೊರಗೋಗುವಂಥ ವಾತಾವರಣ ನಿರ್ಮಾಣ ಮಾಡಿದ್ರು. ಆ ಪಕ್ಷವನ್ನು ಬಿಟ್ಟು ನಾನು ಕಾಂಗ್ರೆಸ್ ಸೇರಿದ ಮೇಲೆ ನಮ್ಮ ಮನೆ ಮಗನಿಗೆ ಇದು ಅನ್ಯಾಯ ಆಯಿತು ಅಂತ ಹೇಳಿ ಒಂದು ಭಾವನೆಯನ್ನು ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಬಹಳಷ್ಟು ಗಾಣಿಗರು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ಆಯ್ಕೆ ಆಗುವುದರಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಅಳಿಲು ಸೇವೆಯನ್ನು ಮಾಡಿದರು ಅಂತ ಹೇಳಿ ನನಗೆ ಅಭಿಮಾನ ಇದೆ. ನಾನು ಮೊದಲು ಯಾವತ್ತೂ ಸಂದರ್ಭದಲ್ಲಿ ನಾನು ಒಂದು ಜಾತಿಗೆ ಸೀಮಿತ ಆಗಿರ್ತಿರ್ಲಿಲ್ಲ. ಆದರೆ ಆ ಚುನಾವಣೆ ಸಂದರ್ಭ ನೋಡಿದ ಮೇಲೆ ನನಗನಿಸಿತ್ತು, ಇಡೀ ರಾಜ್ಯದಲ್ಲಿ ನನ್ನ ಸಮಾಜ ನನಗೆ ತೊಂದರೆಯಾದಾಗ, ನನ್ನ ಕಣ್ಣಲ್ಲಿ ನೀರು ಬಂದಾಗ ಆ ನೀರನ್ನು ಒರೆಸುವಂಥ ಕೆಲಸ ಯಾರು ಮಾಡಿದರು ಅಂದರೆ ಕರ್ನಾಟಕದಲ್ಲಿರ್ತಕ್ಕಂಥ ಗಾಣಿಗರು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾನು ಒಂದೇ ಮಾತು ಹೇಳಲಿಕ್ಕೆ ಬಯಸ್ತೀನಿ, ನೀವೇನು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ, ಒಂದು ವಿಶ್ವಾಸ, ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಅಂತಃಕರಣ, ಆ ಯಾವುದಕ್ಕೂ ಕೂಡ ನಾನು ಸಮಾಜಕ್ಕೆ ಚ್ಯುತಿ ಬರುವಂಥ, ಕಪ್ಪ ಚುಕ್ಕಿ ಹಚ್ಚುವಂಥ ಕೆಲಸವನ್ನು ನಾನು ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಿಮ್ಮ ಕುಲಕ್ಕೆ ಹೂ ತರ್ತೀನಿ ಹೊರತಾಗಿ ಹುಲ್ಲು ತರುವಂಥ ಕೆಲಸವನ್ನು ಖಂಡಿತವಾಗಿಯೂ ನಿಮ್ಮ ಮನೆ ಮಗ ಮಾಡೋದಿಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಅಂತಃಕರಣ, ನಿಮ್ಮೆಲ್ಲರ ಒಂದು ಪ್ರೀತಿ ನನ್ನ ಮೇಗೆ ಇಟ್ಟಿದ್ದೀರಿ, ಅದಕ್ಕೆ ನಾನು ಋಣಿಯಾಗಿದ್ದೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದು ರಾಜಕೀಯ ವೇದಿಕೆ ಅಲ್ಲ, ಇದು ವಿಶೇಷವಾಗಿ ಪರಮ ಪೂಜ್ಯ ಸಿದ್ದೇಶ್ವರಪ್ಪನವರ ಹೆಸರಿನ ಮೇಲೆ ಒಂದು ಕೇಂದ್ರಕ್ಕೆ ನೀವು ಅಡಿಗಲ್ಲನ್ನು ಹಾಕಿದ್ದೀರಿ. ನಾನಿಲ್ಲಿ ರಾಜಕೀಯ ಪ್ರವೇಶಕ್ಕೆ ಅವಕಾಶ ಕೊಡಲ್ಲ ಮತ್ತು ನಾನು ಮಾತಾಡೋದನ್ನು ಇಲ್ಲ. ನಾನು ಮುಂದೊಂದು ದಿನ ಬರ್ತೀನಿ, ಅವಾಗ ಬಂದಾಗ ನನ್ನ ಅಂತರಾಳದ ವಿಚಾರಗಳನ್ನು ನಿಮ್ಮ ಮುಂದೆ ಮಂಡನೆಯನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಸಮಾರಂಭದಲ್ಲಿ ಗೌರವವನ್ನು ಕೊಡೋದರ ಜೊತೆಗೆ ಒಂದು ಶ್ರೇಷ್ಠವಾದ ಅಧ್ಯಕ್ಷ ಸ್ಥಾನವನ್ನು ನೀಡಿ ನನ್ನನ್ನು ಗೌರವಿಸಿ ಈ ಸಭೆಯಲ್ಲಿ ನನಗೆ ಕೆಲವೊಂದು ವಿಚಾರಗಳನ್ನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಕಾರ್ಯಕ್ರಮದ ಸಂಘಟಕರಿಗೂ ಮತ್ತು ನನ್ನ ಆತ್ಮೀಯ ಸ್ನೇಹಿತರಾದ ಶಾಸಕರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳನ್ನು ಶ್ರೀಗಳ ಪಾದಕ್ಕೆ ಅರ್ಪಣೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.